ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಶನಿವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಾತ್ರಿ ಊಟಕ್ಕೆ ಅಂತ ಹೇಳಿ ನಾನು ದಾಲ್ ಕೊಲ್ಲಾಪುರಿ ಹಾಗೆ ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ಇನ್ನು ಈ ದಾಲ್ ಕೊಲ್ಲಾಪುರಿಗೆ ಚಪಾತಿ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾನು ಚಪಾತಿಗಿಂತ ರೊಟ್ಟಿ ಒಳ್ಳೇದಲ್ವಾ ಅಂತ ಹೇಳಿ ರೊಟ್ಟಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಒಂದು 2.5 ಸ್ಪೂನ್ ಆಗುವಷ್ಟು ತೊಗರಿ ಬೇಳೆನ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಚಿಟಿಕೆ ಅರಿಶಿನ ಹಾಗೆ ಒಂದು ಅರ್ಧ ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಬೇಯಿಸೋದಕ್ಕೆ ಇಟ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ನಾನು ಬಳಸೋದು ಕೊಬ್ಬರಿ ಎಣ್ಣೆನೇ ಅಡುಗೆಗೆಲ್ಲ. ನಾನು ಇದನ್ನು ಒಂದು 3 ವಿಷಲ್ ಕೂಗಿಸ್ಕೋತೀನಿ. ನಂತರ ಜೋಳದ ರೊಟ್ಟಿ ಮಾಡ್ಕೊಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ನಾನು ಒಂದು ಲೋಟದಷ್ಟು ನೀರನ್ನ ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಉಪ್ಪು ಹಾಕೊಳ್ಳೋದ್ರಿಂದ ರೊಟ್ಟಿ ರುಚಿಯಾಗಿರುತ್ತೆ. ಇನ್ನು ನಾನು ಈ ಒಂದು ಲೋಟ ಮೆಷರ್ಮೆಂಟ್ ತೋರಿಸಿರೋದು ಇಬ್ಬರಿಗೆ ಮಾತ್ರ. ಅಂದರೆ ಒಂದು ಟೈಮಿಗೆ 2 ಜನಕ್ಕೆ ರೊಟ್ಟಿ ಎಷ್ಟು ಬೇಕು ಅಷ್ಟು ಮಾತ್ರ. 6ರಿಂದ 8 ರೊಟ್ಟಿ ಆಗುತ್ತೆ ಇದರಲ್ಲಿ. ಈ ನೀರಿಗೆ ಹಿಟ್ಟಾಕಿ ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ನಾವು ರೊಟ್ಟಿ ಸರಿ ಅಂತ ಹೇಳ್ತೀವಿ. ರೊಟ್ಟಿ ಹಾಕೋದು ಕೆಲವರು ಕಷ್ಟ ಅಂತ ಅನ್ಕೋತಾರೆ, ಬಟ್ ಆ್ಯಕ್ಚುಲಿ ತುಂಬಾ ಈಸಿ ರೊಟ್ಟಿ ಹಾಕೋದು. ಈ ರೊಟ್ಟಿ ಸರಿನ ಮಾಡಿಕೊಂಡು ನಾದ್ಕೊಂಡು ಇಟ್ಕೊಂಡ್ರೆ ತುಂಬಾ ಈಸಿ ಹಾಕೋದು. ನಾನು ಆ್ಯಕ್ಚುಲಿ ಈ ರೊಟ್ಟಿ ಹಾಕೋದನ್ನ ಕಲಿಯೋದಕ್ಕೆ ತುಂಬಾ ಟೈಮ್ ತಗೊಂಡೆ. ಯಾಕೆ ಅಂತ ಹೇಳಿದರೆ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮೆಷರ್ಮೆಂಟ್ ಹೇಳ್ತಾ ಇದ್ರು. ಅಂದರೆ ಅತ್ತೆ ಒಂದು ರೀತಿಯಾಗಿ ಹೇಳ್ತಾ ಇದ್ರು, ಅಮ್ಮ ಒಂದು ರೀತಿಯಾಗಿ ಹೇಳ್ತಾ ಇದ್ರು. ನಾನು ಒಬ್ರನ್ನ ಕೇಳ್ತಾ ಇರಲಿಲ್ಲ, ಹಾಗೆ ಒಬ್ರದನ್ನು ಕೂಡ ನಾನು ನೋಡ್ಕೊಂಡಿರ್ಲಿಲ್ಲ ಯಾವ ರೀತಿ ಹಾಕ್ತಾರೆ ಅಂತ. ಒಂದು ಲೋಟ ನೀರಿಗೆ ಎಷ್ಟು ಹಿಟ್ಟು ಹಾಕಬೇಕು ಅನ್ನೋದು ಗೊತ್ತಿರಲಿಲ್ಲ. ಹಾಗೆ ಆ ಸರಿಗೆ ಮತ್ತೊಮ್ಮೆ ಒಣ ಹಿಟ್ಟನ್ನ ಎಷ್ಟು ಸೇರಿಸಿ ನಾದ್ಕೋಬೇಕು ಅನ್ನೋದು ಕೂಡ ಗೊತ್ತಿರಲಿಲ್ಲ. ಒಂದ್ಸರಿ ನಮ್ಮಮ್ಮ ಮಾಡೋದನ್ನ ಕರೆಕ್ಟಾಗಿ ನೋಡ್ಕೊಂಡೆ. ಆವತ್ತಿಂದ ನಾನು ಕೂಡ ರೊಟ್ಟಿನ ಪರ್ಫೆಕ್ಟಾಗಿ ಹಾಕೋದು ಕಲಿತೆ. ಒಂದು ಲೋಟ ನೀರು ಒಂದೆರಡು ನಿಮಿಷ ಕುದಿಸಿದ್ದೀನಿ ಚೆನ್ನಾಗಿ. ಈ ಕುದ್ದಂಥ ನೀರಿಗೆ ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ತೆಳು ಆದರೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕಿ ಈ ಥರ ಮಿಕ್ಸ್ ಮಾಡ್ಕೋಬೋದು. ಹಾಗಾಗಿ ನೋಡಿ ಹಿಟ್ಟು ಹಾಕ್ಕೊಂಡ್ರೆ ಒಳ್ಳೆಯದು. ರೊಟ್ಟಿ ಹಾಕೋದಕ್ಕೆ ಹಿಟ್ಟು ಇದೇ ಹದದಲ್ಲಿದ್ದರೆ ಕರೆಕ್ಟಾಗಿರುತ್ತೆ. ಅಂದರೆ ತುಂಬ ಗಟ್ಟಿ ಆದರೆ ರೊಟ್ಟಿ ತುಂಬ ಒರಟಾಗುತ್ತೆ. ಇದನ್ನು ಹಾಕ್ಕೊಂಡು ಇದಕ್ಕೆ ಮತ್ತೆ ಒಣ ಹಿಟ್ಟನ್ನು ಸೇರಿಸ್ಕೋಬೇಕು. ನಮ್ಮಲ್ಲಿ ಜೋಳದ ರೊಟ್ಟಿ ಇದೇ ಥರ ಮಾಡೋದು. ಬಟ್ ಉತ್ತರ ಕರ್ನಾಟಕದ ಕಡೆ ಹೇಗೆ ಅಂತ ಹೇಳಿದರೆ ಅವರು ಒಣ ಜೋಳದ ಹಿಟ್ಟಿರುತ್ತಲ್ವ, ಅದಕ್ಕೇನೆ ಬಿಸಿ ನೀರನ್ನು ಹಾಕ್ಕೊಂಡು ನಾದ್ಕೊಂಡು ರೊಟ್ಟಿ ಮಾಡ್ತಾರೆ.
ಇದಕ್ಕೆ ಇವಾಗ ಇನ್ನೊಂದು ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಬಟ್ಲಷ್ಟು ಒಣ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸಿಂಗ್ ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ ತುಂಬ ಜಾಸ್ತಿ ಮುದ್ದೆನೂ ಇರಬಾರ್ದು, ತುಂಬ ಹಿಟ್ಟು ಇರಬಾರ್ದು. ಈ ರೀತಿಯಾಗಿ ಬಂದರೆ ಅದು ಕರೆಕ್ಟ್ ಇದೆ ಅಂತ ಹೇಳಿ ಅರ್ಥ. ನಂತರ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ನಾವು ಎಷ್ಟು ಚೆನ್ನಾಗಿ ನಾದ್ಕೋತೀವಿ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಅಂದರೆ ಅರಿದೇ ಇರೋ ಬರುತ್ತೆ, ಅರಿಯೋದಿಲ್ಲ ರೊಟ್ಟಿ. ಸ್ವಲ್ಪ ಮಾತ್ರ ನೀರನ್ನು ಬಳಸ್ಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ಸ್ವಲ್ಪ ನೀರನ್ನು ಎತ್ಕೊಂಡು ನಾದ್ಕೋತಾ ಇರೋದು. ಜಾಸ್ತಿ ನೀರನ್ನು ಹಾಕ್ಕೊಂಡು ಎಲ್ಲಾದರೂ ನಾದಿದ್ವಿ ಅಂತ ಹೇಳಿದರೆ ಮೆತ್ತಗಾಗತ್ತೆ ಹಿಟ್ಟು, ರೊಟ್ಟಿನ ಲಟ್ಸೋದಿಕ್ಕೆ ಬರೋದಿಲ್ಲ ಆಮೇಲೆ. ಹಾಗಾಗಿ ಕೈನ ಒದ್ದೆ ಮಾಡ್ಕೊಂಡು ಮಾಡ್ಕೊಂಡು ನಾದ್ಕೋತಾ ಇದ್ದೀನಿ ಅಷ್ಟೇ. ಉತ್ತರ ಕರ್ನಾಟಕದ ಕಡೆ ಎಲ್ಲ ರೊಟ್ಟಿನ ಬಡಿತಾರೆ ಕೈನಲ್ಲಿ, ಬಟ್ ನಮಗೆಲ್ಲ ಕೈನಲ್ಲಿ ಬಡಿಯೋದಕ್ಕೆ ಬರಲ್ಲ, ಹಾಗಾಗಿ ಲಟ್ಟಿಸ್ತೀವಿ.
ನಂತರ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಗೆ ಸಾಸಿವೆ, ಜೀರಿಗೆ, ಕರಿಬೇವನ್ನು ಕೂಡ ಒಗ್ಗರಣೆ ಕೊಟ್ಟು ನಂತರದಲ್ಲಿ ಹಸಿ ಶುಂಠಿ ಹಾಗೆ ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಹಸಿ ಶುಂಠಿಗಿಂತ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಹಸಿ ಶುಂಠಿಗಿಂತ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಂತರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಹಾಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಂಡಿದ್ದೀನಿ. ಒಂದೆರಡು ನಿಮಿಷ ಹಸಿಮೆಣ್ಸಿನ್ಕಾಯಿ ಹಾಗೆ ಈರುಳ್ಳಿನ ಫ್ರೈ ಮಾಡಿ ಆದ ನಂತರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದಂತಹ ಟೊಮೊಟೊನೂ ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಕಾಲು ಸ್ಪೂನ್ನಷ್ಟು ಅರಿಶಿನ, ಹಾಗೆ ಒಂದು ಸ್ಪೂನ್ನಷ್ಟು ಗರಂ ಮಸಾಲ, ಹಾಗೆ ಒಂದು ಸ್ಪೂನ್ನಷ್ಟು ಧನಿಯಾ ಪುಡಿ, ನಂತರ ಖಾರಕ್ಕೆ ತಕ್ಕಂತೆ ಅಚ್ಚ ಖಾರದ ಪುಡಿನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಎಲ್ಲ ಫ್ರೈ ಮಾಡಿ ಆದಮೇಲೆ ಬೇಯಿಸಿರೋ ದಾಲ್ನೂ ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ರುಚಿಗೆ ತಕ್ಕಂತೆ ಉಪ್ಪು, ಹಾಗೆ ಇದಕ್ಕೆ ಒಂದೇ ಒಂದು ಸ್ಪೂನ್ನಷ್ಟು ತುಪ್ಪನ ಕೂಡ ಹಾಕ್ಕೋತಾ ಇದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ತುಪ್ಪ ಹಾಕೋದ್ರಿಂದ. ನಂತರ ಇದನ್ನು ಒಂದು ನಿಮಿಷ ಕುದಿಸಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿದರೆ ದಾಲ್ ಕೊಲ್ಹಾಪುರಿ ರೆಡಿ ಆಗುತ್ತೆ. ಬೇಗನೆ ಆಗುವಂಥ ರೆಸಿಪಿ ಇದು, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ರಾತ್ರಿ ಊಟಕ್ಕೆ ದಾಲು ಹಾಗೆ ರೊಟ್ಟಿ ಮಾಡೋ ಅಷ್ಟರಲ್ಲಿ ಸಂಜೆ 6 ಗಂಟೆ ಆಗೋಯ್ತು. ಬಾಗ್ಲಿಗೆ ನೀರು ಹಾಕಿ ದೀಪ ಹಚ್ತಾ ಇದ್ದೀನಿ. ಇನ್ನು ನಾನು ಬಾಗ್ಲಿಗೆ ನೀರು ಹಾಕಿದರೆ ಸಾಕು, ನನ್ನ ಮಗನಿಗೆ ಗೊತ್ತಾಗ್ಬಿಡುತ್ತೆ ನಾನು ದೀಪ ಹಚ್ಚೋದಕ್ಕೆ ಪೂಜೆ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಬಂದ್ಬಿಡ್ತಾನೆ ಹಿಂದೆನೆ. ಅಲ್ಲಿಂದ ಏನಾದರೂ ಒಂದು ತೊಗೊಂಡು ಬರಬೇಕು ಅವನು. ಕೆಲವೊಂದು ಸರಿ ನಾನು ನೋಡೇ ಇರೋದಿಲ್ಲ, ಅಲ್ಲಿ ಪೂಜೆ ಮಾಡೋಂಥ ವಿಗ್ರಹಗಳನ್ನು ಕೂಡ ತೊಗೊಂಡು ಬಂದ್ಬಿಡ್ತಾನೆ ಒಂದೊಂದು ಸರಿ. ಅವ್ನು ಮಾಡೋದಕ್ಕೆ ಸಿಟ್ಟು ಮಾಡ್ಕೋಬೇಕಾ ಅಥವಾ ನಗಬೇಕಾ ಒಂದು ಗೊತ್ತಾಗೋದಿಲ್ಲ. ನಂತರ ಹಾಲನ್ನ ಕಾಯಿಸಿ ಪಾಪು ಕುಡಿಸ್ಕೊಂಡು ಹೊರಗಡೆ ಸ್ವಲ್ಪ ಹೊತ್ತು ಆಟ ಆಡೋದಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗ್ತೀನಿ. ನಾನು ಅವನಿಗೆ ಡೈಲಿ ಸಂಜೆ ಹೊತ್ತು ಹಾಲು ಕೊಡೋದಿಲ್ಲ, ಒಂದೊಂದ್ಸರಿ ಮಾಲ್ಟ್ ಮಾಡ್ತಾ ಇರ್ತೀನಿ, ಒಂದೊಂದ್ಸರಿ ಮಾತ್ರ ಕೊಡ್ತೀನಿ ಹಾಲನ್ನ.